ರಬಕವಿ ಬನಹಟ್ಟಿ ತಾಲೂಕು ಮಹಾಲಿಂಗಪುರ ಪೊಲೀಸ್ ಠಾಣಾದಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಮೊಹರಂ ಹಬ್ಬದ ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿತ್ತು ಈ ಸಭೆಯಲ್ಲಿ ಊರಿನ ಎಲ್ಲ ಸಮಾಜದ ಹಿರಿಯರು ಮುಖಂಡರು ಭಾಗವಹಿಸಿ ಹಬ್ಬದ ಬಗ್ಗೆ ಹೇಳಿದ್ರು ಇದೇ ಸಂದರ್ಭದಲ್ಲಿ ಠಾಣಾ ಅಧಿಕಾರಿಗಳು ಪ್ರವೀಣ್ ಬೀಳಗಿಯವರು ಊರಿನ ಎಲ್ಲ ಬಾಂಧವರು ಕೂಡಿಕೊಂಡು ಮೊಹರಂ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸೋಣ ಜೊತೆಗೆ ಸಾರ್ವಜನಿಕರ ಭಾವನೆಗಳಿಗೆ ಧಕ್ಕೆಯಾಗದಂತೆ ನೋವುಂಟು ಮಾಡುವ ಘಟನೆಗಳು ಆಗದಂತೆ ಎಚ್ಚರಿಕೆ ವಹಿಸಬೇಕೆಂದು ಮನವಿ ಮಾಡಿದ್ರು ಮತ್ತು ಪುರಸಭೆ ಸದಸ್ಯರು ಮಹಾಲಿಂಗಪುರ್ ಮುಖಂಡರು ಶೇಖರ್ ಅಂಗಡಿಯವರು ಮಹಾಲಿಂಗಪುರ್ ನಗರದಲ್ಲಿ ಮೊಹರಂ ಹಬ್ಬ ಆಚರಣೆ ಮಾಡುವ ಸಂದರ್ಭದಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೆದಿಲ್ಲ ಈ ಮೊಹರಂ ಹಬ್ಬದಲ್ಲಿಯೂ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯುವುದಿಲ್ಲ ಎಂದು ಎಲ್ಲಾ ಮುಖಂಡರು ಠಾಣಾ ಅಧಿಕಾರಿಗಳಿಗೆ ಭರವಸೆ ಕೊಟ್ಟರು ಪುರಸಭೆ ಸಿಬ್ಬಂದಿ ಹಾಗೂ ಹೆಸ್ಕಾಂ ಅಧಿಕಾರಿಗಳು ಮೊಹರಂ ಹಬ್ಬದ ಕುರಿತು ಮಾತನಾಡಿದರು ಈ ಕಾರ್ಯಕ್ರಮದಲ್ಲಿ ಮಾಲಿಂಗ್ಪುರದ ಮುಖಂಡರು ಸಜನ್ ಸಾಬ್ ಪೆಂಡಾರಿ ಪುರಸಭೆ ಸದಸ್ಯರು ಅಶೋಕ್ ಅಂಗಡಿ ಸಿರಾಜ್ ಪೆಂಡಾರಿ ಪರಶುರಾಮ್ ಮೇತ್ರಿ ಬಸವರಾಜ್ ಮಾವಿನಹಿಂಡಿ ಹಲವಾರು ಮುಖಂಡರು ಉಪಸ್ಥಿತರಿದ್ದರು ವರದಿಗಾರರು ರವಿ ದೊಡ್ವಾಡ್ ಜೆಬಿ ನ್ಯೂಸ್ ಮಹಾಲಿಂಗಪುರ್
ರೀತಿಯಾದಂಥ ಸಲಹೆ ಸೂಚನೆ ಕೊಟ್ಟರೆ ತಪ್ಪದೆ ಪಾಲಿಸಿ ನಮಗಷ್ಟು ಕೋಆಪರೇಷನ್ ಎಲ್ಲ ಜನಾಂಗದವರು ಕೊಡ್ತಾರೆ ಮತ್ತು ಅಷ್ಟೇ ಇದುವರೆಗೂ ಶಾಂತಿಯುತವಾಗಿ ಯಾವುದೇ ಒಂದು ಸಣ್ಣ ಖೇದನೂ ಆಗದೆ ಇರ್ತಕ್ಕಂಥ ರೀತಿ ಒಳಗೆ ಎಲ್ಲ ಸಭೆ ಸಮಾರಂಭಗಳಾಗಿರ್ಬೋದು ಹಬ್ಬ ಹರಿದಿನಗಳಾಗಿರ್ಬೋದು ನಡ್ಸ್ಕೊಂಡು ಬಂದಿದ್ದಾರೆ ಗಣಪತಿ ಆಗಿರ್ಬೋದು ದೀಪಾವಳಿ ಆಗಿರ್ಬೋದು ಕ್ರಿಶ್ಚಿಯನ್ ಇದು ಮಾಡ್ತಕ್ಕಂಥ ಕ್ರಿಸ್ಮಸ್ ಆಗಿರ್ಬೋದು ಈಗ ರೀಸೆಂಟ್ ಆಗಿ ಬಕ್ರೀದ್ ಮುಗೀತು ಅವಾಗೂ ನಮಗೆ ಏನೂ ಸಮಸ್ಯೆಗಳಾಗ್ಲಿಲ್ಲ ಎಲ್ಲ ಹಿಂದೂ ಮುಸ್ಲಿಂ ಅಂದೇನೆ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ನಮ್ಮ ಪಾಲನೆಗಳನ್ನೆಲ್ಲ ಮಾಡಿದ್ದಕ್ಕೆ ಅದಕ್ಕೊಂದು ಅರ್ಥಪೂರ್ಣವಾದಂತ ಹಬ್ಬನೂ ಆಯ್ತು ಅದೇ ರೀತಿ ಕೂಡ ಮೊಹರಂ ಅಲ್ಲೂ ಏನು ಪಂಜ ಮತ್ತೆ ತಾವು ಏನು ಡೋಲಿ ಇವನ್ನೆಲ್ಲ ಇಡ್ತೀರಿ ಅದನ್ನ ಒಂದು ಒಳ್ಳೆ ರೀತಿಯಾಗಿ ಅಥವಾ ನೈಟ್ ತಮ್ಮ ಏನಾದ್ರೂ ಹೋಗುವಂತವಿದ್ದು ಅಥವಾ ಒಂದು ಹತ್ತರಿಂದ ಇಪ್ಪತ್ತು ಜನ ಹೋಗುವಂತವು ಅಥವಾ ಏನಾದ್ರೂ ವಾದ್ಯಗಳನ್ನ ಮಾಡ್ಕೊಂಡು ಏನಾದ್ರು ಕಾರ್ಯಕ್ರಮಗಳಿದ್ರೆ ಮುಂಚಿತವಾಗಿನೇ ತಾವು ತಿಳಿಸ್ತಕ್ಕಂತ ವ್ಯವಸ್ಥೆಯನ್ನ ಮಾಡ್ರಿ ಮತ್ತೆ ಅದೇ ರೀತಿ ಪ್ರತಿ ಸತಿ ನಮ್ದೊಂದು ಡೈಲಾಗ್ ಇರೋದದ ಸೌಂಡ್ಗೆ ಅವಕಾಶ ಇರುವುದಿಲ್ಲ ಮತ್ತೆ ಈ ಟೈಮಲ್ಲಿ ನಾನ್ ತಿಳಿದ ಮಟ್ಟಿಗೆ ಮೊಹರಂ ಅಲ್ಲಿ ಅದಕ್ಕೆ ಯಾವುದೇ ಆಸ್ಪದನು ತಾವು ಕೊಡುದಿಲ್ಲ ಅಂತ ಅನ್ಕೊಂಡಿದ್ದೀನಿ ಮತ್ತೆ ಅದರ ನೆಸೆಸಿಟಿನೂ ಎಲ್ಲೂ ಕಂಡು ಬರುದಿಲ್ಲ ಆ, ಇದು ಒಳ್ಳೆ ರೀತಿಯಿಂದ ಮಾಡ್ತಕ್ಕಂಥ ಐದು ದಿನ ಮಾಡ್ತಾರೆ ಅಂತ ಅನ್ಸುತ್ತೆ ಐದು ದಿನ ಮಾಡ್ತಾರೆ ಐದನೇ ದಿನಕ್ಕೆ ಹೊಳಿ ಕಡೆ ಹೋಗಿ ಅದನ್ನ ಇದು ಮಾಡ್ಕೊಂಡ್ ಬರ್ತಾರೆ ನಮ್ಮೂರಲ್ಲಿ ತಾಂಡಾ ಕಡೆಯಿಂದ ಒಂದ್ ಐದು, ಮುಸ್ಲಿಂ ಬಾಂಧವ್ರ ಕಡೆಯಿಂದ ಒಂದ್ ಐದು ಸೇರ್ಕೊಂಡು ಒಂದ್ ನಮ್ಮೂರೊಳಗ ಒಂದ್ ಮಸೀದಿ ಅದ, ಅದ್ರ ಮುಂದೆ ಬರ್ತದ್ರಿ. ನಮ್ದು ಸಣ್ಣ ಹಳ್ಳಿ, ಒಂದ್ ಎರಡು ಸಾವಿರದಿಂದ ಎರಡ್ ಸಾವಿರದ ಐದ್ನೂರು ಜನ ಇರ್ತಕ್ಕಂತ ಹಳ್ಳಿ. ಆ ಮಸೀದಿ ಮುಂದೆ ಬಂದು ಕೆಂಡ ಎಲ್ಲ ಹಾಕಿರ್ತಾರ, ಅಲ್ಲೆಲ್ಲ ಮುಗಿಸ್ಕೋತಾರ. ಬೆಳಗ್ಗೆ ಎಲ್ಲ ಹುಲಿ ವೇಷ ಹಾಕೊಂಡೆಲ್ಲ ಕುಣಿಯೋದೆಲ್ಲ ಆಗ್ತದ. ಅದೊಂದು ರೂಟ್ ಇರ್ತದ. ದೇವರುಗಳು ದೇವೇಚ್ಛೆ ಅದು ಯಾರ್ಯಾರ ಮನೆಗೆ ಹೋಗ್ಬೇಕಿರ್ತದ ಒಂದಿಷ್ಟು ಹೋಗ್ತಾರ. ಅವೆಲ್ಲ ಮಜಲ್ಗಳನ್ನೆಲ್ಲ ಮುಗಿಸ್ಕೊಂಡು ಸರಿ ಸುಮಾರು ಒಂದ್ ಎರಡ್ ತಾಸ್ ಮೂರ್ ತಾಸ್ ಆದ್ಮೇಲೆ ಕಡಿಗೆ ನಮ್ಮ ಅಜ್ಜಾರ್ದೊಂದು ಮನಿ ಅದ ರೀ. ನಮ್ಮ ಅಜ್ಜಾರ್ ಮನಿ ಒಳಗ ಹಳೆ ತಲೆಮಾರುಗಳ ಕಡೆಯಿಂದ ತಲವಾರ್ ಅದಾವ. ಅವುಗಳಿಂದಾನೇ ಮುಕ್ತಿ ಅಂತಕ್ಕಂಥದ್ದು ಅವಾಗಿಂದನೂ ಪ್ರಚಲಿತ ಇತ್ತು ನಮ್ಮ ಊರಲ್ಲಿ. ಈಗಾದ್ರೂನು ನಮ್ಮ ಅಜ್ಜಾರ್ ಮನಿ ಮುಂದೆ ಬಂದಾಗ ಅಲ್ಲಿ ಒಳಗಡೆ ದೇವಿ ಪೂಜೆ ಮಾಡಿ ಇಡ್ತಕ್ಕಂಥ ಏನ್ ಖಡ್ಗ ಇರ್ತಾವ, ಇಷ್ಟು ದೊಡ್ಡದು ಇರ್ತವ್ರಿ, ಅವು ಎರಡು ಅದಾವು. ಅವುಗಳನ್ನ ತಗೊಂಬಂದು ಅವು ಎಲ್ಲವಕ್ಕೂ ಮುಟ್ಟಿಸಿ ಅಲ್ಲಿ ಶಾಂತ ಮಾಡ್ತಾರ ಅಂತಕ್ಕಂಥದ್ದು. ಅದೇ ಟೈಮ್ಗೆನೆ ನಮಗೂ ಈಗ ಎಷ್ಟೋ ಜನರೇಷನ್ ಮುಂದುವರೆದಿವಿ, ಸೈನ್ಸ್ ಇಷ್ಟು ಮುಂದುವರೆದದ, ಎಲ್ಲ ಬುಲೆಟ್ ಟ್ರೈನ್ ಏರೋಪ್ಲೇನ್ ಮೋಡ್ದಾಗ ಅದೀವೆಲ್ಲ, ಫೈವ್ ಜಿ ಲೆವೆಲ್ಗೆ ಬಂದೀವಿ. ಅದು ಏನೋ ಸೈನ್ಸ್ಗೆ ಅಥವಾ ವಿಜ್ಞಾನಕ್ಕೆ ಸವಾಲ್ ಅನ್ನೋ ರೀತಿನಲ್ಲಿ ಅದು ಏನ್ ಮುಕ್ತಿ ಇದು ಮಾಡ್ತಿರ್ತಾರ. ಆ ಟೈಮಲ್ಲಿ ಒಂದು ಹುಳ ಬರ್ತದ್ರಿ, ಅದು ನಮ್ ಕಡೆ ಗುಂಗಾಡಿ ಹುಳ ಅಂತಾರ. ಅದು ಅರ್ಧ ಟೈಮಿಗೆ ಬರ್ತದ. ಎಲ್ರು ಅದ್ನ ಕಾಯ್ತಿರ್ತಾರ ನಮ್ಮ ಊರಾಗ, ಅದು ಬರ್ತದ ಅಂತ ಹೇಳ್ಬಿಟ್ಟು. ಅದು ಅದ ಟೈಮಿಗೆ ಬರ್ತಕ್ಕಂತ ಒಂದು ವಿಶೇಷತೆ ನಾವು ನಾಲ್ಕರಿಂದ ಐದ್ ಸರಿ ನೋಡಿದೀವಿ.